ಆಲ್ ಓವರ್ ಚಿಕನ್ ಬೇಸಲ್ಲಿ ನಮ್ಮ ನಾನು ನಿಮಗೆ ಫಸ್ಟ್ ಆರ್ಟಿಕಲ್ ನಾನು ಶೋ ಮಾಡ್ತಾಯಿದ್ದೀನಿ. ಫ್ರಂಟ್ ಬ್ಯಾಕ್ ನೋಡಿ, ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ, ಆರ್ಟಿಕಲ್ಗಳು ನೋಡಿ, ನಿಮಗೆ ಐಡಿಯಾ ಆಗುತ್ತೆ. Ajit Zone ನ್ಯೂ ವೆರೈಟಿಲಿ ಪ್ಯೂರ್ ಮಲ್ ಚಂದೇರಿ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಬೇಕಾಗಿದೆ ನಿಮಗೆ. ಪ್ಯೂರ್ ಲಕ್ನೋ ಚಾರ್ಟ್ ಆ್ಯಂಡ್ ಯೂನಿಕ್ ಡಿಸೈನ್ಸ್ಗಳು ನಾನು ಶೋ ಮಾಡ್ತಾ ಇದ್ದೀನಿ. ಪ್ಯಾಟರ್ನ್ ನೋಡಿ, ಆರ್ಟಿಕಲ್ಗಳು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friend Siddharth, Ajit Zone Private Limited. ಒಂದು ಕಾನ್ಸೆಪ್ಟ್ ಟ್ರೆಂಡಿಂದ ನಡೀತಾ ಇದೆ, ಒಂದು ಡಿಸೈನ್ ಸೂಪರ್ ಹಿಟ್ ಇದ್ದಾವೆ ಅಜಿತ್ ಝೋನ್ದು. ಏನು ಗೊತ್ತಾ ನಿಮಗೆ? ಚಿಕನ್ ಕಾರಿ ಬೇಸ್ ಮೇಲೆ ಆರ್ಟಿಕಲ್ಗಳು, ಚಿಕನ್ ಕಾರಿ ಬೇಸ್ ಮೇಲೆ ಪ್ಯೂರ್ ಕಾಟನ್ ಬೇಸ್ ಮೇಲೆ ನಿಮಗೆ ಸೆಲ್ಫ್ ಎಂಬ್ರಾಯ್ಡೆಡ್ ಆರ್ಟಿಕಲ್ಗಳು ಮತ್ತು ಲಖ್ನವಿ ಕಾನ್ಸೆಪ್ಟಲ್ಲಿ ಯಾರಿಗೆ ಡಿಸೈನರ್ ಪೀಸಸ್ ಪರ್ಚೇಸಿಂಗ್ಗೆ ಇದ್ದಾವೆ ಆ ವಿಡಿಯೋ ಅವ್ರು ನೋಡ್ಬೋದು. ಇಲ್ಲಾಂದರೆ ಆರಾಮಾಗಿ ಪ್ಯೂರ್ ಕಾಟನ್ ಬೇಸಲ್ಲಿ ಯಾರು ಟ್ವೆಲ್ ಮಂತ್ ರನ್ನಿಂಗ್ ಐಟಮ್ ಬೇಕಾಗಿದೆ ಅವ್ರಿಗೋಸ್ಕರ ಆ ಥರ ಐಟಮ್ಸ್ಗಳು ರೆಡಿ ಇದ್ದಾವೆ ನಮ್ಮ ಹತ್ರ. ಯಾಕೆ ಆಲ್ ಓವರ್ ಚಿಕನ್ ಬೇಸಲ್ಲಿ ನಮ್ಮ ನಾನು ನಿಮಗೆ ಫಸ್ಟ್ ಆರ್ಟಿಕಲ್ ನಾನು ಶೋ ಮಾಡ್ತಾಯಿದ್ದೀನಿ. ಫ್ರಂಟ್ ಬ್ಯಾಕ್ ಎರಡು ಕಡೆ ಎಷ್ಟು ವರ್ಕ್ ಇದ್ದಾವೆ ಅಷ್ಟೇ ಫ್ರಂಟಲ್ಲಿ ಇದ್ದಾವೆ. ಆ ಥರ ಚಿಕನ್ ಕಾರಿ ಬೇಸ್ ಮೇಲೆ ಯಾರಿಗೆ ಆರ್ಟಿಕಲ್ಗಳು ಪರ್ಚೇಸಿಂಗ್ಗೆ ಇದ್ದಾವೆ, unique design, unique concept, uncommon ಆರ್ಟಿಕಲ್ಗಳು by ಮಾಡೋಕ್ಕೆ ನಿಮಗೆ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಬನ್ನಿ ಅಜಿತ್ ಝೋನಲ್ಲಿ ವೆರೈಟಿ ನೋಡಿ ಮತ್ತು ಕಾನ್ಸೆಪ್ಟ್ ನೋಡಿ. ಯಾಕೆ ಬಾರಿಕೆಯಿಂದ ನೋಡ್ತೀರಾ ಅಂದರೆ neck wise concept pure mul Chanderi cotton base ಮೇಲೆ ಜಿ ಪಿ ಒ ಲೇಸಸ್ದು ಕಾಮ್ ಆಲ್ ಓವರ್ ವರ್ಕಲ್ಲಿ ನೀವು ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಕೆಳಗಡೆ ಇನ್ನೂ ಕರಾಚಿ ಲೇಸಸಲ್ಲಿ ವರ್ಕ್ ಕೊಟ್ಟಿದ್ದೀನಿ. ಫ್ರಂಟ್ ಬ್ಯಾಕ್ ಎಷ್ಟು ಕಲ್ಲಿ ನಾನು ನಾಲ್ಕು ಕಲ್ಲಿ ಆ ಕಡೆ ಕೊಟ್ಟರೆ ನಾಲ್ಕು ಕಲ್ಲಿ ನಾನು ಬ್ಯಾಕಲ್ಲಿ ಕೊಟ್ಟಿದ್ದೀನಿ. ಬ್ಯಾಕ್ ಕೂಡ ಆನ್ಲೈನ್ ಕಾನ್ಸೆಪ್ಟಲ್ಲಿ ವರ್ಕ್ ಇದೆ, ವರ್ಕ್ ಇದ್ದಾವೆ. ಬಾಟಮ್ ಕೂಡ ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಇದ್ದಾವೆ. ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಯಾರಿಗೆ ಕಾಟನ್ ಆರ್ಟಿಕಲ್ಗಳು ಪರ್ಚೇಸಿಂಗ್ ಇದ್ದಾವೆ, ಆ ಥರ ಯುನಿಕ್ ಬೇಸಸ್ ಮೇಲೆ ಆರ್ಟಿಕಲ್ಗಳು ಕಾನ್ಸೆಪ್ಟ್ ಬೇಕಾಗಿದೆ. ಒರಿಜಿನಲ್ ಮಿರರ್ ವರ್ಕ್ ಜೊತೆಗೆ ಚಿಕನ್ ಕರಿಯಲ್ಲಿ ಆರ್ಟಿಕಲ್ಗಳು ನಿಮಗೆ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಬೈ ಮಾಡೋಕ್ಕೆ ಇದ್ದಾವೆ. ನೀವು ಬನ್ನಿ ನೋಡಿ, ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ, ಆರ್ಟಿಕಲ್ಗಳು ನೋಡಿ, ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಝೋನ್ ಏನು ವೆರೈಟಿ ನಾನು ಕೊಡ್ತಾಯಿದ್ದೀನಿ ವಿತ್ ಬೋರಿಂಗ್ ವರ್ಕ್ ಆರ್ಟಿಕಲ್ಗಳು ಮತ್ತು ಯುನಿಕ್ ಡಿಸೈನ್ಸ್ಗಳು, ಆರ್ಟಿಕಲ್ಗಳು ಯುನಿಕ್ ಡಿಸೈನ್ಸ್ಗಳು ಪರ್ಚೇಸಿಂಗ್ಗೆ ನಿಮಗೆ ಬೇಕಾಗಿದೆ. ಅನ್ಕಾಮನ್ ಡಿಸೈನ್, ಅನ್ಕಾಮನ್ ಆರ್ಟಿಕಲ್ಗಳು ಆಲ್ ಓವರ್ ಬೇಸ್ ಮೇಲೆ ನೀವು ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ concept original mirror work, sequence ಇಲ್ಲ, ಒರಿಜಿನಲ್ ಮಿರರ್ ವರ್ಕ್ ಇದೆ. ಒರಿಜಿನಲ್ ಮಿರರ್ ವರ್ಕ್ ಕೆಳಗಡೆ ಬೋರಿಂಗ್ ವರ್ಕಲ್ಲಿ ಕಾನ್ಸೆಪ್ಟ್ ಎರಡೂ ಕಡೆ, ಬಾಟಮಲ್ಲಿ ಬೋರಿಂಗ್ ವರ್ಕ್ ಕಾನ್ಸೆಪ್ಟಲ್ಲಿ ದುಪಟ್ಟ ಪ್ಯೂರ್ ಕಾನ್ಸೆಪ್ಟ್ ಮೇಲೆ ಆ ಥರ ಪೀಸಸ್ ಯುನಿಕ್ ಆರ್ಟಿಕಲ್ಗಳು ನಿಮಗೆ ಬೂಟಿಕ್ ಟೇಸ್ಟಲ್ಲಿ ಯಾರಿಗೆ ಪ್ಯಾಟರ್ನ್ಸ್ ಬೇಕಾಗಿದೆ. ಇನ್ನೂ ವೈಸ್ ಕಾಟನ್ ವೈಸ್ ಆರ್ಟಿಕಲ್ಗಳು ನಿಮಗೆ ಬೇಕಾಗಿದೆ. ಇನ್ನೂ ಬೇಜಾನಾಗೆ ವೆರೈಟಿ ಇದ್ದಾವೆ, ಕಾನ್ಸೆಪ್ಟ್ ಇದ್ದಾವೆ, ಆರ್ಟಿಕಲ್ಗಳು ಇದ್ದಾವೆ. ನ್ಯೂ ನ್ಯೂ ಪ್ಯಾಟರ್ನಲ್ಲಿ ನ್ಯೂ ನ್ಯೂ ವೆರೈಟಿಲಿ ಪ್ಯೂರ್ ಮಲ್ ಚಂದೇರಿ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಬೇಕಾಗಿದೆ ನಿಮಗೆ. ಪ್ಯೂರ್ ಲಖ್ನವಿ ಚಿಕನ್ ಕರಿ ಆ ಪೀಸ್ಗೆ ಬಾರಿಕಿಯಿಂದ ನೋಡ್ತೀರಾ ಅಂದರೆ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಪರ್ಲ್ಸ್ ವರ್ಕ್ದು ಹ್ಯಾಂಡ್ ವರ್ಕ್ ಇದ್ದಾವೆ. ಬೀಡ್ಸ್ ವರ್ಕಲ್ಲಿ ಕಾನ್ಸೆಪ್ಟಲ್ಲಿ ಆಲ್ ಓವರ್ ಜರಿ ಕಾನ್ಸೆಪ್ಟ್ ದಾಗ ವರ್ಕಲ್ಲಿ ನಿಮಗೆ ಆಲ್ ಓವರ್ ಪಾಕಿಸ್ತಾನಿಯಲ್ಲಿ ಕಾನ್ಸೆಪ್ಟ್ ನಿಮಗೆ ಕಾಟನ್ ಬೇಸ್ ಮೇಲೆ ಕೊಟ್ಟಿದ್ದೀನಿ. All over sleeves work, dupatta ಕೂಡ ನೋಡ್ತೀರಾ ಅಂದರೆ ಪ್ಯೂರ್ ಕಾಟನ್ ಬೇಸ್ ಮೇಲೆ ಆಲ್ ಓವರ್ ಪ್ರಿಂಟೆಡ್ ಆ ಥರ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು, ವೆರೈಟಿಗಳು, ಅದರಲ್ಲಿ ಅನಾರ್ಕಲಿಗಳು ಪರ್ಚೇಸ್ ಮಾಡ್ತೀರಾ. ಚಿಕನ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಒಂದು unique pattern, unique colour chart and unique ಡಿಸೈನ್ಸ್ಗಳು ನಾನು ಶೋ ಮಾಡ್ತಾ ಇದ್ದೀನಿ. ಪ್ಯಾಟರ್ನ್ ನೋಡಿ, ಆರ್ಟಿಕಲ್ಗಳು ನೋಡಿ, ಡಿಸೈನ್ಸ್ಗಳು ನೋಡಿ, ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆರಾಮಾಗಿ ನೀವು ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಆ ಥರ ಆರ್ಟಿಕಲ್ಗಳು ನಿಮಗೆ ಅಜಿತ್ ಝೋನ್ ಕೊಡ್ತಾರೆ. ವುಮನ್ಸ್ದು ಹನ್ನೆರಡು product, sari, suit, leggings jeggings, kurti, palazzo, all variety ನಿಮಗೆ ಒಂದೇ ಜಾಗ, ಒಂದೇ ಹಬ್ಬಲ್ಲಿ ನಿಮಗೆ ಅಜಿತ್ ಝೋನ್ ಸಪ್ಲೈ ಮಾಡ್ತಾರೆ. ಆ ಥರ ಪ್ಯೂರ್ ವೈಟ್ ಕ್ರೀಮ್ ಬೇಸ್ ಮೇಲೆ ಆರ್ಟಿಕಲ್ಗಳು ವಿತ್ ಪೇಚ್ ವರ್ಕಲ್ಲಿ ಕಾನ್ಸೆಪ್ಟ್, ಹ್ಯಾಂಡ್ ವರ್ಕ್ದು ಬುಟ್ಟಿಗಿಂದ ಕಾನ್ಸೆಪ್ಟ್ ಆರ್ಟಿಕಲ್ಗಳು ಮತ್ತು ಕ್ರಶಲ್ಲಿ ಕಾನ್ಸೆಪ್ಟ್, ಕಲಿಯಲ್ಲಿ ಆ ಥರ ಘೇರಲ್ಲಿ ನಿಮಗೆ ಬುಟಿಕ್ ಮತ್ತು ಆರ್ಟಿಕಲ್ಗಳು ಬೇಕಾಗಿದೆ. ಆ ಥರ ಪ್ಯೂರ್ ಕಾಟನ್ ಬೇಸ್ ಮೇಲೆ ವೆರೈಟಿಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ, ಕಾನ್ಸೆಪ್ಟ್ ಇದ್ದಾವೆ. ನೀವು ವೆರೈಟಿ ನೋಡಿ, ಕಾನ್ಸೆಪ್ಟ್ ನೋಡಿ, ಆರ್ಟಿಕಲ್ಗಳು ನೋಡಿ, ಡಿಸೈನ್ಸ್ಗಳು ನೋಡಿ, ಆ ಥರ ಪೀಸಸ್ ನಿಮಗೆ ಬೇಕಾಗಿದೆ. ನೀವು ಆರಾಮಾಗಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ವೆರೈಟಿ ಇನ್ನೂ ಇದ್ದಾವೆ, ಕಾನ್ಸೆಪ್ಟ್ ಇನ್ನೂ ಇದ್ದಾವೆ, ಡಿಸೈನ್ಸ್ಗಳು ಇನ್ನೂ ಇದ್ದಾವೆ. ಅದು ಎಲ್ಲ ಹೋಲ್ಸೇಲಲ್ಲಿ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ಸೂರತ್ಗೆ ಬರಬೇಕಾಗಿದೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ. ನಮ್ಮದು ಎಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.